Hey viewers, welcome back to my channel. ಇವತ್ತಿನ recipe ಅಂದರೆ ಬನ್ ಅಥವಾ ಬ್ರೆಡ್ ಇದ್ದರೆ ಸಾಕು, ಸೂಪರ್ ಟೇಸ್ಟಿಯಾಗಿರುವ ಸ್ನ್ಯಾಕ್ ಮಾಡ್ಬೋದು. ಬನ್ನಿ ಹೇಗೆ ಮಾಡೋಣ ಎಂದು ನೋಡೋಣ. ಮೊದಲಿಗೆ ಮಿಕ್ಸಿ ಜಾರಿಗೆ ಬೇಯಿಸಿದ ಮೊಟ್ಟೆ ಹಾಗೂ ಒಂದು ಮೆಣಸಿನಕಾಯಿಯನ್ನು ಹಾಕೋಣ. ನಂತರ ಸ್ವಲ್ಪ ವಿನಿಗರನ್ನು ಆ್ಯಡ್ ಮಾಡೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿ ಸ್ವಲ್ಪ ಕರಿಮೆಣಸಿನ ಪುಡಿಯನ್ನು ಆ್ಯಡ್ ಮಾಡೋಣ. ಕೊನೆಯದಾಗಿ ಸ್ವಲ್ಪ ಆಯಿಲನ್ನು ಆ್ಯಡ್ ಮಾಡಿ ಚೆನ್ನಾಗಿ ಗ್ರೈಂಡ್ ಮಾಡಿದರೆ ಮಯೋನೈಸ್ ರೆಡಿ ಆಗ್ತದೆ. ಈಗ ನೋಡಿ, ನಮ್ಮ ಮಯೋನೈಸ್ ರೆಡಿಯಾಗಿದೆ. ಈಗ ಬನ್ನನ್ನು ಎರಡು ಪೀಸ್ ಮಾಡೋಣ. ಸಬ್ಸ್ಕ್ರೈಬ್ ಆಗದವರಿದ್ದರೆ ಪ್ಲೀಸ್ ನನ್ನ ಚಾನೆಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟನ್ನು ಮಾಡಿ, ಸಪೋರ್ಟ್ ಕೂಡ ಮಾಡಿ. ಈಗ ಈ ಕಟ್ ಮಾಡಿದ ಬನ್ನನ್ನು ತವಾದಲ್ಲಿ ಹಾಕಿ ಸ್ವಲ್ಪ ಬಿಸಿ ಮಾಡೋಣ. ಇದು ಮನೆಯಲ್ಲಿ ಇರುವ ಸಾಮಗ್ರಿಗಳಿಂದಲೇ ಮಾಡ್ಬೋದು, ಹೇಗೆ ಕೂಡ ಮಾಡ್ಬೋದು, ಯಾವ ಮಸಾಲೆ ಕೂಡ ಹಾಕಿ ಕೂಡ ಮಾಡ್ಬೋದು. ಇದು ತುಂಬ ಈಸಿ ಹಾಗೂ ತುಂಬ ಟೇಸ್ಟಿಯಾಗಿರ್ತದೆ. ಎಲ್ಲರೂ ಟ್ರೈ ಮಾಡಿ ಕಮೆಂಟ್ ಮಾಡಿ. ಈಗ ಇದಕ್ಕೆ ನಾವು ಮೊದಲಿಗೆ ಮಾಡಿದ ಮಯೋನೈಸನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡೋಣ. ನಾನು ಇಲ್ಲಿ ಎರಡು ಮೊಟ್ಟೆಯನ್ನು ಬೇಯಿಸಿದ್ದೆ. ಅದರಲ್ಲಿ ಒಂದರಲ್ಲಿ ಮಯೋನೈಸ್ ಮಾಡಿದೆ ಹಾಗೂ ಇನ್ನೊಂದನ್ನು ಕಟ್ ಮಾಡಿ ಇದರ ಮೇಲೆ ಮಡಲಿಕ್ಕೆ ಮಡಗಿದ್ದೇನೆ. ಈಗ ಇದರ ಮೇಲೆ ಬೇಯಿಸಿದ ಮೊಟ್ಟೆಯನ್ನು ರೌಂಡ್ ರೌಂಡಾಗಿ ಕಟ್ ಮಾಡಿ ಅದರ ಮೇಲೆ ಮಡಗೋಣ. ನಂತರ ಇದಕ್ಕೆ ನಾನು ಚಿಕನ್ ಫ್ರೈ ಮಾಡಿದ್ದೆ, ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಅದನ್ನು ಕೂಡ ಇದರ ಮೇಲೆ ಮಡಗುತ್ತಿದ್ದೇನೆ. ಈ ಚಿಕನ್ ಫ್ರೈಯನ್ನು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಗೂ ಮೆಣಸಿನ ಪುಡಿ, ಅರಿಶಿನ ಪುಡಿ, ಗರಂ ಮಸಾಲ, ಉಪ್ಪು ಹಾಗೂ ವಿನೆಗರನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿರುವ ಚಿಕನ್ ಫ್ರೈ ಇದು. ಈಗ ಚಿಕನ್ ಫ್ರೈಯ ಮೇಲೆ ಈರುಳ್ಳಿಯನ್ನು ಸ್ಲೈಸ್ ಆಗಿ ಕಟ್ ಮಾಡಿ ಅದನ್ನು ಕೂಡ ಮಡಗುತ್ತಾ ಇದ್ದೇನೆ.
ಈಗ ಕೊನೆಯದಾಗಿ ನಾನು ಟೊಮೆಟೊ ಕೆಚಪ್ಪನ್ನು ಹಾಕ್ತಾ ಇದ್ದೇನೆ. ಸಬ್ಸ್ಕ್ರೈಬ್ ಆಗದವರಿದ್ದರೆ ಪ್ಲೀಸ್ ನನ್ನ ಚಾನೆಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟನ್ನು ಮಾಡಿ ಸಪೋರ್ಟ್ ಮಾಡಿ. ಈಗ ನಮ್ಮ ಸೂಪರ್ ಟೇಸ್ಟಿಯಾಗಿರುವ ಬನ್ snack recipe ರೆಡಿಯಾಗಿದೆ. Thank you for watching the video.